ಈಗಾಗಲೇ ಗೌರವಾನ್ವಿತ ಮಂತ್ರಿಗಳ ಒಂದು ಅಮೃತೋತ್ಸವದಿಂದ ಪುರಸಭೆಯ ಕಟ್ಟಡ ಮೇಲ್ಛಾವಣಿಯನ್ನ ಉದ್ಘಾಟನೆಯನ್ನ ಮುಗಿಸಿ ಈಗ ತಮ್ಮೆಲ್ಲರ ಸಮ್ಮುಖದಲ್ಲಿ ಸುಮಾರು 12 ಕೋಟಿಗಿಂತ ಹೆಚ್ಚು ವೆಚ್ಚವನ್ನು ಮಾಡಿದಂಥ ನಮ್ಮ ತಾಲೂಕು ಪಂಚಾಯಿತಿಯ ಒಂದು ಕಚೇರಿ ಅಧಿಕೃತವಾಗಿ ಲೋಕಾರ್ಪಣೆ ಆಗ್ತಾ ಇರೋದು ಇಡೀ ನಮ್ಮ ಮಲೆನಾಡಿಗೆ ತಂದಂಥ ಒಂದು ಹೆಮ್ಮೆಯ ಒಂದು ವಿಚಾರ ಅಂತೇಳಿ ತುಂಬ ಅಭಿಮಾನದ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಪ್ರಾಸ್ತಾವಿಕ ನುಡಿಯನ್ನ ನುಡಿದಂಥ EO ಅವರು ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಬರ್ತಾ ಇದ್ವಿ, ಕಳಚಿ ಬಿದ್ದಿತ್ತು. ಇದೇ ರಸ್ತೆಯಲ್ಲಿ ನಾವು ಜ್ಞಾನೇಂದ್ರ ಅವ್ರು ಹೋಗ್ಬೇಕಾದ್ರೆ ಬರಲಿ ಹಾಗೆ ತೋರಿಸಿದ್ರಿ, ನೋಡಪ್ಪ ಅದೇ ಹಳೆ ಕಟ್ಟಡ ಅಂತೇಳಿ ತೋರಿಸಿದ್ ನನ್ಗೆ ಇನ್ನೂ ಕೂಡ ನೆನಪಿದೆ. ಆದ್ರೆ ಇವತ್ತು ಇಷ್ಟು ಒಳ್ಳೆಯ ರೀತಿಯಂತ ಇನ್ಫ್ರಾಸ್ಟ್ರಕ್ಚರ್ ಮತ್ತು ವಿಶೇಷ ಹೊರಗಡೆಗೆ ನೋಡಿದ್ರೆ ತಾಲೂಕ್ ಪಂಚಾಯತಿ ಕಟ್ಟಡ ಟೈಪ್ ಕಾಣುತ್ತೆ, ಒಳಗೆ ಹೋದ್ರೆ ಅದು 5 ಸ್ಟಾರ್ ಹೋಟ್ಲೆ ಹೋದಂಗೆ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಎಲ್ಲ AC ವ್ಯವಸ್ಥೆ, ಲಿಫ್ಟ್ ಇರ್ಬೋದು. ಅಂದ್ರೆ ಸಾಮಾನ್ಯ ಜನರು ಕೂಡ ಬಂದರೂ ಕೂಡ ಗ್ರೌಂಡ್ ಪ್ಲಸ್ 2 ಫ್ಲೋರ್ಸ್ ಎಲ್ಲ ಫ್ಲೋರ್ಗೂ ಕೂಡ ಈಸಿಯಾಗಿ ಹೋಗಿ ಬರ್ಲಿಕ್ಕೆ, ವಯಸ್ಸಾದಂಥವ್ರು ಕೂಡ ಬೇರೆ ಫ್ಲೋರಿಗೆ ಹೋಗಿ ಬರ್ಲಿಕ್ಕೂ ಕೂಡ ಎಲ್ಲ ರೀತಿಯಂತ ಒಂದು ಅನುಕೂಲತೆ ವ್ಯವಸ್ಥೆ ಇದೆ. ಗೌರವಾನ್ವಿತ ಗಾಂಧೀಜಿಯವರ ಒಂದು ಕನಸು ಗ್ರಾಮ ರಾಜ್ಯ ರಾಮ ರಾಜ್ಯ ಆಗ್ಬೇಕು. ನಮ್ಮ ತೀರ್ಥಹಳ್ಳಿಲಿ ಆಗುವಂತ ಕೆಲಸ ಎಲ್ಲೋ ಬೆಂಗಳೂರಿನಲ್ಲಿ ಕೂತ್ಕೊಂಡು ಯಾರೋ IAS IPS officers IFS officer ಕೂತ್ಕೊಂಡು ಮಾಡೋದಲ್ಲ. ಇಲ್ಲಿ ತೀರ್ಥಹಳ್ಳಿಯಲ್ಲಿ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಇಲ್ಲಿರುವಂತಹ ಅಧಿಕಾರಿಗಳು ಏನ್ ನೀಲನಕ್ಷೆಯನ್ನ ತಯಾರು ಮಾಡ್ತಾರೆ ಅದು ಅಲ್ಲಿ ಅಪ್ರೂವಲ್ ಸಿಗ್ಬೇಕು ಅಂತೇಳಿ ಈ 3 ಟೈರ್ ಸಿಸ್ಟಮ್ ಬಂದಾದ್ಮೇಲೆ, 2 ಟೈರ್ ಸಿಸ್ಟಮ್ ಬಂದಾದ್ಮೇಲೆ ಇವತ್ತು ತಾಲೂಕ್ ಪಂಚಾಯತಿಗೆ ತಂದೆ ಆದಂತ ಒಂದು ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಇಷ್ಟು ಮಾತ್ರ ಹೇಳ್ತೀನಿ, ಈ ಒಂದು ನೂತನ ಕಟ್ಟಡ ಈ ಭಾಗದ ಜನರ ಸಮಸ್ಯೆಯನ್ನ ನೀಗಿಸುವಂತ ಒಂದು ನೆಮ್ಮದಿಯ ಒಂದು ಕೇಂದ್ರ ಆದಾಗ ಮಾತ್ರ ಇವತ್ತು ಸನ್ಮಾನಿತ ಜ್ಞಾನೇಂದ್ರ ಅವರು ಇಷ್ಟು ದೊಡ್ಡ ಮೊತ್ತವನ್ನು ಕಟ್ಟಿ ಇವತ್ತು ಲೋಕಾರ್ಪಣೆ ಮಾಡಿದ್ದು ಕೂಡ ಸಾರ್ಥಕ ಆಗತ್ತೆ. ಆ ದಿಕ್ಕಲ್ಲಿ ಗೌರವಾನ್ವಿತ ಅಧಿಕಾರಿಗಳು ಹೆಚ್ಚಿನ ಒಂದು ಶ್ರಮವನ್ನ ಹಾಕಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ನಮ್ಮ ನಾಡಿನ ಜನತೆ ಪರವಾಗಿ ವಿನಂತಿಯನ್ನ ಮಾಡ್ಕೊಂತೀನಿ. ಇವತ್ತು ಯೋಗ ಯೋಗ ನಮ್ಮ ತೀರ್ಥಹಳ್ಳಿಗೆ ಸಾಕಷ್ಟು ಅಭಿವೃದ್ಧಿ ಕಾರ್ಯದಲ್ಲಿ ಮೊನ್ನೆ ತಮಗೆಲ್ಲರೂ ಕೂಡ ನೆನಪಿದೆ, ನಮ್ಮ ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಸಚಿವರಂತ ನಿತಿನ್ ಗಡ್ಕರಿ ಅವರು ಅಫಿಷಿಯಲ್ ಆಗಿ 169A Tunga ನದಿಗೆ ಸೇತುವೆ ಒಂದು ಉದ್ಘಾಟನೆ ಸುಮಾರು 55 ಕೋಟಿ ಅನುದಾನದಲ್ಲಿ ಅದು ಉದ್ಘಾಟನೆಯನ್ನ ಗೌರವಾನ್ವಿತ ಕೇಂದ್ರ ಸಚಿವರೇ ಉದ್ಘಾಟನೆಯನ್ನ ಮಾಡಿದ್ರು. ಇವತ್ತು ಈಗಾಗಲೇ ನಲ್ಲಿಸರದಿಂದ ತೀರ್ಥಹಳ್ಳಿಯ ಪಟ್ಟದವರೆಗೂ ಕೂಡ 4 ಪಥದ ರಸ್ತೆ ಮಾಡಲಿಕ್ಕೆ 538 ಕೋಟಿ ಅದನ್ನು ಶಂಕುಸ್ಥಾಪನೆಯನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿ ಒಂದು ಹೊಸ ಪ್ರಪೋಸಲ್ ಅನ್ನು ಕಳಿಸಿದ್ದೀನಿ. ನಾಳೆ ಬುಧವಾರ ಡೆಲ್ಲಿಲಿ ಅಫಿಷಿಯಲ್ ಆಗಿ ನಮ್ಮ ಅಧಿಕಾರಿಗಳಿಗೆ ಟೈಮನ್ನು ಕೊಟ್ಟಿದ್ದಾರೆ. ಆಯನೂರು, ರಿಪ್ಪನ್ಪೇಟೆ, ಹುಂಚದಿಂದ ಹಿಡಿದು ನಮ್ಮ ತೀರ್ಥಹಳ್ಳಿ, ಮಾಸ್ತಿಕಟ್ಟೆ, ಕುಂದಾಪುರ, ಗಂಗೊಳ್ಳಿ ಪೋರ್ಟ್ ಕನೆಕ್ಟಿವಿಟಿ ಅಂತ ಹೇಳಿ ತೋರಿಸಿ ಸುಮಾರು 163 ಕೋಟಿಯ ಒಂದು ಯೋಜನೆಯನ್ನ ಕಳಿಸ್ಕೊಡುವಂತ ಪ್ರಯತ್ನ ಕೂಡ ಆಗಿದೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ವಿಶೇಷವಾದಂಥ ಒಂದು ಪ್ರಯತ್ನ ಹಾಗೇ ಬಿಡ್ತು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನನ್ನ ಮುಂದಿನ ಒಂದು ಚಿಂತನೆ, ನಾವು ನಮ್ಮ ಜ್ಞಾನೇಂದ್ರ ಅವರು ಮೊನ್ನೆ ಗಡ್ಕರಿ ಅವರು ಬಂದಾಗ ತುಂಬ ಗಂಭೀರವಾಗಿ ಚರ್ಚೆ ಮಾಡಿ, ಇಲ್ಲೇನು ಆಗುಂಬೆ ಘಾಟ್ ಇದೆಯಲ್ಲ, ಇಲ್ಲಿ ಟನಲ್ ಮಾಡಲಿಕ್ಕೆ ಸುರಂಗವನ್ನ ಮಾಡಿದ್ರೆ ಸಾಕಷ್ಟು ಅನುಕೂಲ ಆಗತ್ತೆ ಅಂತೇಳಿ ಒಳ್ಳೆ ರೀತಿಯಂತ ಚರ್ಚೆ. ಆ ದೃಷ್ಟಿಯಿಂದ ಕೂಡ ನಾಳೆ ಬುಧವಾರ ಡೆಲ್ಲಿಯಲ್ಲಿ ಒಂದು ವಿಶೇಷವಾದಂಥ ಸಭೆಯನ್ನ ಗೌರವಾನ್ವಿತ ಮಂತ್ರಿಗಳು ಕರೆದಿದ್ದಾರೆ. ಮೇಘರಳ್ಳಿಯಿಂದ ಸೋಮೇಶ್ವರದವರೆಗೂ ಕೂಡ ಆಗುಂಬೆ ಘಾಟು ಒಟ್ಟು 16 ಕಿಲೋಮೀಟರ್ ಬರುತ್ತೆ. 16 ಕಿಲೋಮೀಟರ್ ಅಲ್ಲಿ 10.5 ಕಿಲೋಮೀಟರ್ ಟನಲ್ ಬರುತ್ತೆ, ಇನ್ನು 5.5 ಕಿಲೋಮೀಟರ್ ರಸ್ತೆ ಬರುತ್ತೆ. ಈ ರೀತಿ ಸುಮಾರು 15ರಿಂದ 20 ನಿಮಿಷದಲ್ಲಿ ನಾವು ಆ ಘಾಟನ್ನ ದಾಟಿ ನಾವು ಸೋಮೇಶ್ವರಕ್ಕೆ ನಾವು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಒಂದು ವಿಶೇಷವಾದಂಥ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಯೋಗ ಇವತ್ತು ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತ ಅನುದಾನಗಳು ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ನಾಯಕರ ಒಂದು ಪ್ರಯತ್ನದ ಪ್ರತಿಫಲ. ಜಿಲ್ಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗ್ತಾ ಇದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೋಸ್ಕರ ಕೇಂದ್ರ ರಾಜ್ಯ ಸರ್ಕಾರಗಳು ಮೂಲಭೂತ ಸೌಕರ್ಯಗಳು, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಇನ್ನು ಶೌಚಾಲಯಕ್ಕೆ ಟಾಯ್ಲೆಟ್ಸ್ಗಳಿಗೆ ಬೇಕಾದಂಥ ವ್ಯವಸ್ಥೆಗಳು ಆಗ್ಬೇಕಾಗಿತ್ತು, ಅದಕ್ಕೆ ಆದ್ಯತೆ ಕೊಡುವಂಥ ಕೆಲಸ. ಇವತ್ತು ವಿಶೇಷವಾಗಿ ಮನೆಗಳಿಗೆ ಆದ್ಯತೆ ಇರ್ಬೋದು. ಇವತ್ತು ಕುಡಿಯೋ ನೀರಿಗೋಸ್ಕರ ಇನ್ನೂ ಕೂಡ ಕೊಡ್ಪಾನ ಹಿಡ್ಕೊಂಡು ಯಾವುದೋ ಕೆರೆ ಕಟ್ಟೆ ಹುಟ್ಟಲಿಕ್ಕೆ ಆಗಲ್ಲ. ಮನೆ ಮನೆಗೆ ಜಲ್ ಜೀವನ್ ಮಿಷನ್ ಅದ್ರ ಮುಖಾಂತರ ಪ್ರತಿ ಮನೆಗೂ ಕೂಡ ಟ್ಯಾಪ್ ವಾಟರ್ನ ಶುದ್ಧವಾದಂಥ ನೀರನ್ನ ಕೊಡಬೇಕು ಅಂತೇಳಿ ಇವತ್ತು ಸಂಕಲ್ಪನ ಮಾಡಿ ಇವತ್ತು ಸಾಕಷ್ಟು ಅನುದಾನಗಳು ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ನಾವು ವಿನಂತಿ ಮಾಡ್ಕೊಳೋದು, ಒಳ್ಳೆ ರೀತಿಯಂತ ಕೆಲಸಗಳು ಆದ್ರೆ, ಯಾಕಂದ್ರೆ ಒಳ್ಳೆ ರೀತಿಯಂತ ರಸ್ತೆಗಳಾಗಿರುತ್ತೆ, ಅದನ್ನು ಡಿಗ್ ಮಾಡಿ ಪೈಪ್ ಲೈನ್ ಮಾಡ್ತೀವಿ, ಸರಿಯಾದ ರೀತಿಯಲ್ಲಿ ಗುಂಡಿ ಮುಚ್ಚಲ್ಲ. ಯಾವುದೋ ವೆಹಿಕಲ್ ಹೋಗುವಂಥ ಜಾಗದಲ್ಲಿ ತುಂಬಾ ಲೋ ಕ್ವಾಲಿಟಿ ಪೈಪ್ಸ್ ಹಾಕಿದ್ರೆ ನಾಳೆ ವೆಹಿಕಲ್ ಓಡಾಡ್ಬೇಕಾದ್ರೆ ಅದು ಸಬ್ಮರ್ಜ್ ಆಗಿ ಮತ್ತೆ ಅದು ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಇವತ್ತು ಕೋಟಿಗಟ್ಟಲೆ ಅನುದಾನ ಬರಬೇಕಾದಾಗ ಪರ್ಮನೆಂಟ್ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೇಕು ಅಂತೇಳಿ ಸರ್ಕಾರದ ಒಂದು ಬಯಕೆ ಇದ್ದಾಗ ಅದನ್ನ ಒಳ್ಳೆ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರುವಂತ ದಿಕ್ಕಿನಲ್ಲಿ ಗುತ್ತಿಗೆದಾರರು ಇರ್ಬೋದು, ನಮ್ಮ ಅಧಿಕಾರಿಗಳು ಗಮನವನ್ನ ಕೊಟ್ಟಾಗ ತುಂಬಾ ಚೆನ್ನಾಗಾಗುತ್ತೆ. ಸೊ ಆ ದಿಕ್ಕಲ್ಲಿ ಬರುವಂತ ದಿಕ್ಕಲ್ಲಿ ಮೂಲಭೂತ ಸೌಕರ್ಯಗಳನ್ನ ಮುಟ್ಟಿಸುವಂತ ಕೆಲಸ ನಾವೆಲ್ಲ ಸೇರಿ ಒಟ್ಟಾಗಿ ಮಾಡ್ತಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ. ಇವತ್ತು ಗೌರವಾನ್ವಿತ ಶಾಸಕರು, ಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇಡೀ ನಮ್ಮ ತೀರ್ಥಹಳ್ಳಿ ನಗರಕ್ಕೆ, ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಕಳೆ ಬರುವಂತ ಒಂದು ಪವಿತ್ರವಾದಂತ ಒಂದು ಕಾರ್ಯ ಇವತ್ತು ಆಗ್ತಾ ಇದೆ. ಮತ್ತೊಮ್ಮೆ ವೇದಿಕೆ ಮೇಲಿರುವಂತ ಎಲ್ಲ ಮುಖಂಡರುಗಳಿಗೆ ವಂದನೆ, ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಾರು ಕೂಡ ತಪ್ಪಾಗಿ ತಿಳ್ಕೊಳ್ಳೋದು ಬೇಡ. ಮುಂದಿನ ಒಂದು ಶಿವಮೊಗ್ಗದಲ್ಲಿ ವಿಶೇಷವಾದ ಕಾರ್ಯಕ್ರಮ ಇರೋದ್ರಿಂದ ನಾನೇ ಫಸ್ಟ್ ಬ್ಯಾಟಿಂಗ್ ಮಾಡಿ 2-3 ರನ್ ಹೊಡೆದಿದ್ದೇನೆ. 4 6 ಎಲ್ಲ ಜ್ಞಾನೇಂದ್ರ ಅವರು ನಮ್ಮ ಮಂತ್ರಿಗಳು ಹೊಡಿತಾರೆ. ಅವ್ರ ಮಾತನ್ನ ತಾವೆಲ್ಲರೂ ಕೂಡ ಕೇಳಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.